सिद्धि सदन गजा वदन विनाय सिद्धि सदन गजा वदन विनाय का सिर सिन्धुसिर धरशुभदायका सिद्धि सदन ಹಾಸ್ಪಿಟಲ್ ಸೊ ಗುಡಿಶೀಲ ನರ್ಸಿಂಗ್ ಹೋಮ್ ಅಂತ ಭಾಳ ಪ್ರಖ್ಯಾತ ದಲ್ ವೆರಿ ವೆಲ್ ನೋನ್ ನೇಮ್ ನಾವೆಲ್ಲ ಚಿಕ್ಕ ವಯಸ್ಸಿನಿಂದಲೇ ಹೆಸರನ್ನ ಕೇಳ್ತಾ ಇದ್ದರು ಯಾಕೆ ಅಂತ ಹೇಳಿದರೆ ಆಗಿನ ಕಾಲದಲ್ಲಿ ಗುಡಿಶೀಲ ಮತ್ತು ಇನ್ನೊಂದು ಸೀತಾಬತೀಜ ಅಂತ ಬಂದಿತ್ತು ಬೋತ್ ವೆ ಪಾಪುಲರ್ ವೆಲ್ ನೋನ್ ಇನ್ಸ್ಪೆಕ್ಟರ್ ವಿಸ್ ಇನ್ ನರ್ಸಿಂಗ್ ಓಮ್ಸ್ ಸೊ ಇದರ ಒಂದು ಫಿಫ್ಟಿ ಇಯರ್ ಸರ್ವಿಸ್ ಇವತ್ತು ಆಗಿರುವಂಥದ್ದು ಬಹಳ ಸಂತೋಷದ ವಿಷಯ ಒಂದು ಕದರಾಜರೇ ಗುಣಶೀಲ ಅವ್ರದ್ದುಮೆಂಟ್ ಸೈಂಡಿಯಾ ಬೆಂಗಳೂರು ಆ್ಯಂಡ್ ಕರ್ನಾಟಕ ಭಾಳ ಜನ ಇಲ್ಲಿ ಬಂದಿದ್ದಾರೆ ಹೋಗಿದ್ದಾರೆ ಇಲ್ಲಿ ಬಂದು ಅನೇಕ ಬಾರಿ ಬಂದು ಹೋಗಿದ್ದಾರೆ ಯಾಕೆಂದರೆ ಒಂದು ಸಲ ಬಂದು ಹೋದ್ಮೇಲೆ ಅವ್ರ ಮಕ್ಕಳು ಕೂಡ ಇಲ್ಲಿಗೆ ಬಂದು ಹೋಗಿರ್ತಾರೆ ಅಲ್ವಾ ಆ ಥರ ಒಂದು ಸಂಬಂಧ ಬೆಳೆದಿರ್ತದೆ ಇಲ್ಲಿಯ ಡಾಕ್ಟರ್ ಜೊತೆ ಮತ್ತು ಇಲ್ಲಿಯ ಸ್ಟಾಫ್ ಜೊತೆ ಮತ್ತು ಇದೊಂಥರ ಒಂದು ಫ್ಯಾಮಿಲಿ ಇದೆ ಅನ್ನೋ ಹಾಸ್ಪಿಟಲ್ ಈಗ ನಾವು ನೋಡ್ತಾ ಇದ್ದೀವಿ ಅನೇಕ ಕಡೆ ಎಲ್ಲ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಆಗೋಗ್ತೀವಿ ಅದೇ ಕಾರ್ಪೊರೇಟ್ ಅಂತ ಹೇಳಿದ ತಕ್ಷಣ ಅದು ಅದರ ಒಂದು ವ್ಯವಸ್ಥೆನೇ ಬೇರೆ ಆದರೆ ಈ ಫ್ಯಾಮಿಲಿ ಆಸ್ಪತ್ರೆಗಳೇನಿರ್ತದೆ ಅಂದರೆ ಒಂದು ಕುಟುಂಬದವರು ಪ್ರಾರಂಭ ಮಾಡಿರತಕ್ಕಂಥದ್ದು ಅದು ಅದು ಅವರಲ್ಲಿರುವಂಥ ಒಂದು ಸಿಸ್ಟಮೇ ಬೇರೆ ಅದು ಅವರ ಒಂದು ರೀತಿ ಒಂದು ಆತ್ಮೀಯತೆ ಮತ್ತು ಕೇವಲ ಲಾಭಾಂಶ ಒಂದೇ ಅಲ್ಲ ಒಂದು ಒಳ್ಳೆಯ ಸೇವೆ ನೀಡಬೇಕು ಒಳ್ಳೆಯ ಒಂದು ನಮ್ಮ ಪೇಷಂಟ್ಗೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೆಚ್ಚು ಒಂದು ಕಾಳಜಿ ಇಲ್ ಮೋರ್ ಅಟೆನ್ಷನ್ ಬೇಕಿತ್ತು ಇದೆ ಆಸ್ ಕಾರ್ಪೊರೇಟ್ ಹಾಸ್ಪಿಟಲ್ ಬೈ ಇಟ್ಸೆಲ್ಫ್ ಬೈ ದ ವೆರಿ ವರ್ಡ್ ಕಾರ್ಪೊರೇಟ್ ಕಾರ್ಪೊರೇಟ್ ಮೀನ್ಸ್ ಹೌ ಟು ಮೇಕ್ ಅ ಪ್ರಾಫಿಟ್ ಪ್ರಾಫಿಟ್ ಬಿಕಮ್ಸ್ ಎ ವೆರಿ ಬಿಗ್ ಇವತ್ತು ಅದರ ಒಂದು ಹೆಚ್ಚು ಇವತ್ತು ನಾವು ನೋಡ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಜನರಿಗೆ ಈ ಥರದ ಒಂದು ಗುಣಮಟ್ಟ ಇರುವಂಥದ್ದು ಎಲ್ಲ ಆಧುನಿಕ ವ್ಯವಸ್ಥೆಗಳಿರುವಂಥದ್ದು ಮತ್ತು ಒಳ್ಳೆಯ ಮತ್ತು ಒಳ್ಳೆಯ ಸೌಲಭ್ಯಗಳಿರುವಂಥದ್ದು ಅದ್ರ ಜೊತೆಯಲ್ಲಿ ಯಾವುದೇ ಒಂದು ಅವರಿಗೆ ದುರುಪಯೋಗವನ್ನು ಪಡಿಸ್ಕೊಳ್ದೇ ಚಿಕಿತ್ಸೆಯನ್ನು ನೀಡುವಂಥದ್ದು ಅದು ಕೂಡ ಮುಖ್ಯ ಒಂದು ಸಿಸ್ಟಮ್ ನಲ್ಲಿ ಆತಂಕಕಾರಿಯ ವಿಚಾರ ವಿಚಾರ ಆಗಿದೆ ಸೊ ಸಮ್ ವೇ ಯು ಥಿಂಕ್ ಆಫ್ ಹೌ ವಿ ಕಂಟ್ರೋಲ್ ಬಟ್ ಎನಿವೇ ಸೊ ಈ ಗುಣಶೀಲ ಇರುವಂತದ್ದು ಏನಂತ ಹೇಳಿದ್ರೆ ನಂಬಿಕೆ ಟ್ರಸ್ಟ್ ವಿಶ್ವಾಸ ಅದು ಒಂದು ಒಂದು ರಾತ್ರಿ ಬರೋದಿಲ್ಲ ಅಥವಾ ಒಂದು ವಾರದಲ್ಲಿ ಬರೋದಿಲ್ಲ ಒಂದು ಒಂದು ವರ್ಷದಲ್ಲಿ ಬರೋದಿಲ್ಲ ಇದು ಭಾಳ ವರ್ಷಗಳಿಂದ ಅವರ ಶ್ರೀಮತಿ ಅವರ ತಾಯಿಯವರು ಶ್ರೀಮತಿ ಅವರು ಮತ್ತು ಅವರ ಒಂದು ಏನು ಕುಟುಂಬದವರು ಇದನ್ನು ಮಾಡಿದ್ರು ಅದನ್ನು ಉಳಿಸ್ಕೊಂಡು ಇವತ್ತು ಬಂದಿರುವಂಥದ್ದು ಬಹಳ ಒಂದು ಒಳ್ಳೆಯ ಬೆಳವಣಿಗೆ ನಾವು ನೋಡ್ತಾ ಇದ್ದೀವಿ ಅನೇಕ ಆಸ್ಪತ್ರೆಗಳು ಈ ಥರ ಏನು ಅವಾಗೆಲ್ಲ ಪ್ರಾರಂಭ ಆಗಿತ್ತು ಅದೆಲ್ಲ ಮುಚ್ಚೋಗ್ತಾ ಇರುವಂಥದ್ದು ಅಥವಾ ಇನ್ನೊಬ್ಬರಿಗೆ ಮಾರ್ಕೊಂಡು ಹೋಗ್ಬಿಡ್ತಾವ್ರೆ ಯಾಕಂದ್ರೆ ಎರಡನೇ ಜನ್ರೇಷನ್ ಮೂರನೇ ಜನ್ರೇಷನ್ ನಡೆಸೋಕಾಗ್ತಾಯಿದ್ರು ಅಥವಾ ಅವ್ರಿಗೆ ಅಷ್ಟೇ ಆಸಕ್ತಿ ಇರೋದಿಲ್ಲ ಮತ್ತು ಆ ಕಮಿಟ್ಮೆಂಟ್ ಇರೋದಿಲ್ಲ ಆದರೆ ಇಲ್ಲಿ ನನಗೇನು ಖುಷಿ ಅಂತ ಹೇಳಿದ್ರೆ ಆಮ್ ವೆರಿ ಹ್ಯಾಪಿ ದಟ್ ದ ಚಿಲ್ಡ್ರನ್ ಆ್ಯಂಡ್ ದ ಡಾಟರ್ ಆ್ಯಂಡ್ ದ ಸನ್ ಇನ್ ಲಾ ಐ ಟೇಕಿನ್ ಇಟ್ ಫಾರ್ವರ್ಡ್ ಟೇಕಿಂಗ್ ಟೇಕಿಂಗ್ ದ ಲೆಗಸಿ ಫಾರ್ವರ್ಡ್ ನಾಟ್ ಓನ್ಲಿ ಟೇಕಿಂಗ್ ಇಟ್ ಫಾರ್ವರ್ಡ್ ಬಟ್ ಇಂಪ್ರೂವಿಂಗ್ ಅಪಾನ್ ದಿ ದಿ ದ ಫೌಂಡರ್ಸ್ ವಿಷನ್ ಸೊ ದ್ಯಾಟ್ ಐ ತಿಂಕ್ ಇಸ್ ರಿಯಲಿ ವಂಡರ್ಫುಲ್ ಭಾಳ ಸಂತೋಷ ನೋಡ್ತಾ ಇರುವಂಥದ್ದು ಇವತ್ತು ಈ ಥರ ಆಸ್ಪತ್ರೆಗಳು ಇನ್ನೂ ಹೆಚ್ಚು ಬೇಕು ನಮಗೆ ಬೆಂಗಳೂರು ನಗರದಲ್ಲಿ ಮತ್ತು ಕರ್ನಾಟಕದಲ್ಲಿ ಈ ಥರದ ಆಸ್ಪತ್ರೆ ಒಂದು ಫ್ಯಾಮಿಲಿ ಮೆಂಬರ್ಸು ಅದನ್ನು ನಡೆಸುವಂಥದ್ದು ಆ ಥರದ ಆಸ್ಪತ್ರೆಗಳು ಇವತ್ತು ನಾವು ತಾಲೂಕಾ ಮಟ್ಟದಲ್ಲಿ ಮತ್ತು ಅನೇಕ ಜಿಲ್ಲಾ ಕೇಂದ್ರಗಳನ್ನು ನೋಡ್ತಾ ಇದ್ದೀವಿ ಸುಮಾರು ಕಡೆ ಈ ಥರ ಫ್ಯಾಮಿಲಿ ಹಾಸ್ಪಿಟಲ್ಸ್ ಸೊ ಈ ಥರದಾದಾಗ ಖಂಡಿತ ನಮ್ಮ ಆರೋಗ್ಯ ಸೇವೆಗೆ ಒಂದು ಭಾಳ ಮುಖ್ಯವಾದಂಥ ಒಂದು ಕೆಲಸ ಅವರು ಒಂದು ಅವರ ಅವಶ್ಯಕತೆ ಭಾಳ ಇರುವಂಥದ್ದು ಕೂಡ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ಖಂಡಿತ ಏನು ಅವರು ಹೇಳಿ ಹೇಳಿದ್ರು ಇವತ್ತು ತಾಯಿಯ ಒಂದು ಏನು ಅದು ಅದರಲ್ಲೂ ಕೂಡ ಹೆಣ್ಣಿನ ವಿಚಾರ ಹೆಣ್ಣಿನ ವಿಚಾರ ಬಂದಾಗ ನಮ್ಮ ಸಮಾಜದಲ್ಲಿ ಯಾವಾಗಲೂ ಕೂಡ ಅದು ಭಾಳಷ್ಟು ಬೇರೆ ಬೇರೆ ನಮ್ಮ ನಮ್ಮ ಸಮಾಜ ಒಂದೇ ಈ ಪ್ರಪಂಚದಲ್ಲಿ ಆ ಥರನೇ ಸ್ವಲ್ಪ ಅವರನ್ನು ಎರಡನೇ ಪಂಥಿಯ ನೋಡುವಂಥ ವ್ಯವಸ್ಥೆ ಸಮಾಜದ ಸೆಕೆಂಡ್ ಕ್ಲಾಸ್ ಆಗಿ ನೋಡ್ತಾ ಸೆಕೆಂಡ್ ಕ್ಲಾಸ್ ಇರ್ತದೆ ಸಂದರ್ಭಗಳಲ್ಲಿ ಗಂಡು ಹುಟ್ಟಿದ್ರೆ ಖುಷಿ ಹೆಣ್ಣು ಹುಟ್ಟಿದ್ರೆ ಏನೋ ಆಗೋಯ್ತಲ್ಲಪ್ಪ ಅಂತ ಆ ರೀತಿಯಾದಂತಹ ಯೋಚನೆಗಳು ಹಿಂದೆಲ್ಲ ಇರ್ತಾ ಇತ್ತು ಈಗಲೂ ಇದೆ ಈಗಲೂ ಇದೆ ಈಗ ನಾವು ನೋಡ್ತೀವಿ ಈ ಬಾಣಂತಿ ಏನು ನಮ್ಮ ಈ ಏನ್ ಹೇಳ್ತೀವಿ ನಾವು ಭ್ರೂಣ ಹತ್ಯೆ ಭ್ರೂಣ ಹತ್ಯೆ ಏನಿರುತ್ತೆ ಭ್ರೂಣ ಹತ್ಯೆ ಯಾಕೆ ಆಗ್ತಾ ಇದೆ ಬಿಕಾಸ್ ನಮಗೆ ಹೆಣ್ಮಗು ಬೇಡ ಅಂತ ಅದಕ್ಕೋಸ್ಕರ ಸೊ ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ಈ ತರ ತಿಂಕಿಂಗ್ ಇದೆ ಅದಕ್ಕೆ ಆದರೆ ಹೆಣ್ಣಿನ ಆರೋಗ್ಯ ಎಷ್ಟು ಪ್ರಮುಖ ಅಂತ ನಾನ್ ಚೆನ್ನಾಗಿರ್ಬೇಕಾದ್ರೆ ನನ್ನ ತಾಯಿ ಆರೋಗ್ಯ ಚೆನ್ನಾಗಿರ್ತಾರೆ ನಾನ್ ಚೆನ್ನಾಗಿರೋದು ಸೊ ಹೆಣ್ಣಿನ ಆರೋಗ್ಯ ಆಕ್ಚುಲಿ ಆದ್ಯತೆ ಕೊಡ್ಬೇಕು ನಾವು ಅದೇ ಹೆಣ್ಣು ಚೆನ್ನಾಗಿದ್ರೆ ಮಕ್ಕಳು ಚೆನ್ನಾಗಿರ್ತಾರೆ ಗಂಡು ಹೆಣ್ಣು ಅದನ್ನು ಅದರ ಬಗ್ಗೆ ಆ ಒಂದು ಪರಿಜ್ಞಾನ ಇಲ್ದೇನೆ हिंदू हिंदू नरसरिया के नोट कोड देने अगर दुष्परिणाम हाँ हिंदू यारों मगवन्ना जन्म पुरस्सूते हवताई अगर मगवीना आरोग्य में ले कूड़ा दे दुष्परिणाम। From this very modest beginning with a small maternity home, the hospital has grown into a trusted institution of excellence in reproductive medicine, maternity care, and advanced surgical treatment. Over the years, Gurushila has pioneered several innovations in fertility care in India. We were the first in South India and the second in India to have a baby through assisted reproductive technology. ಮಾವಳ್ಳಿ ಗುನ್ಶೀಲ ಅವರು ಈಗ ಐವತ್ತು ವರ್ಷ ಆಗಿರೋದರಿಂದ ನಾವು ಹಾಸ್ಪಿಟಲಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದೀವಿ ಹೊಸ ಡಿಪಾರ್ಟ್ಮೆಂಟ್ಸ್ ನಾವು ಆ್ಯಡ್ ಮಾಡಿದ್ದೀವಿ ಮುಖ್ಯವಾಗಿ ನಮ್ಮದು ಫ್ರಂಟೇಜ್ ಬಿಲ್ಡಿಂಗ್ದು ಫ್ರಂಟ್ ಏನಿದೆ ತುಂಬ ಹಳೇದಾಗಿತ್ತು ಅದನ್ನು ಚೇಂಜ್ ಮಾಡಿದ್ದೀವಿ ಅದು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಿನಿಸ್ಟರು ಇವತ್ತು ಇನಾಗ್ರೇಷನ್ ಮಾಡಿದರು ಅದಾದಮೇಲೆ ನೆಕ್ಸ್ಟ್ ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್ ಅಂದರೆ ಚಿಕ್ಕ ಮಕ್ಕಳು ಕೆಲವು ತಿಂಗಳಲ್ಲಿ ಅವ್ರಿಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಕಂಡು ಹಿಡಿದು ಅದನ್ನು ಟ್ರೀಟ್ಮೆಂಟ್ ಅವರಿಗೆ ಸಪೋರ್ಟ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಅವರಿಗೆ ನಾರ್ಮಲ್ ಮಾಡುವಂಗೆ ಆ ಥರ ಒಂದು ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರ್ ಮಾನ್ಯ ಮಿನಿಸ್ಟ್ರು ಅದನ್ನು ಇನಾಗ್ರೇಟ್ ಮಾಡಿದ್ರು ಮೂರನೇದಾಗಿ ನಾವು ಫೇಶಿಯಲ್ ರೆಕಗ್ನಿಷನ್ ಸಿಸ್ಟಮ್ ಅಂದ್ರೆ ಎಫ್ ಆರ್ ಎಸ್ ಅಂತ ಏನು ಹೇಳ್ತೀವಿ ಈ ಪೇಷಂಟ್ ಬಂದ್ರೆ ಅವ್ರದ್ದು ಫೋಟೋ ತಗೊಂಡು ಅವರು ನೆಕ್ಸ್ಟ್ ಟೈಮ್ ಬಂದಾಗ ಈಸಿಯಾಗಿ ಅವ್ರನ್ನ ರೆಕಗ್ನೈಸ್ ಮಾಡಿ ಅವರವ್ರ ರಿಪೋರ್ಟ್ಗಳು ಅವ್ರವ್ರ ಸ್ಕ್ಯಾನ್ ರಿಪೋರ್ಟ್ ಆಗಲಿ ಬ್ಲಡ್ ರಿಪೋರ್ಟ್ ಆಗಲಿ ಎಲ್ಲ ಅವರು ಫೇಶಿಯಲ್ ರೆಕಗ್ನಿಷನ್ ಮೂಲಕ ಅವರಿಗೆ ಕೊಡುವಂಗೆ ಅಂದರೆ ಆ ಪೇಷೆಂಟ್ಗೆ ಹೋಗಬೇಕು ರಿಪೋರ್ಟ್ಸ್ಗಳೆಲ್ಲ ಬೇರೆಯವರಿಗೆ ಕೊಡೋಂಗಿಲ್ಲ ಅದೇ ಥರ ಅದನ್ನ ಕನ್ಫರ್ಮ್ ಮಾಡಿನೇ ನಾವು ರಿಪೋರ್ಟ್ ಶೇರ್ ಮಾಡ್ತೀವಿ ಅದು ಆಮೇಲೆ ಗಂಡ ಹೆಂಡತಿನ ಅದನ್ನ ಮ್ಯಾಚ್ ಮಾಡಿ ಅವರು ಬರೋರು ನಿಜವಾಗ್ಲೂ ಗಂಡ ಹೆಂಡತಿನ ಫಸ್ಟ್ ರಿಜಿಸ್ಟರ್ ಮಾಡಿರ್ತಾರೆ ಇಲ್ಲಿ ತನಕ ನಾವು ಆಧಾರ್ ಕಾರ್ಡ್ ಯೂಸ್ ಮಾಡ್ತಾ ಇದ್ವಿ ಕೆಲವು ಸರ್ತಿ ಆಧಾರ್ ಕಾರ್ಡಲ್ಲಿ ಫೋಟೋಗಳು ಅಷ್ಟು ಅಕ್ಯೂರೇಟ್ ಆಗಿ ಬರಲ್ಲ ಅದಕ್ಕೆ ಇದು ಒಂದು ನೆಕ್ಸ್ಟ್ ಸ್ಟೆಪ್ ಇದು ಫೇಷಿಯಲ್ ರೆಕಗ್ನಿಷನ್ ಗಂಡ ಹೆಂಡತಿನ ಮ್ಯಾಚ್ ಮಾಡಿ ಅವ್ರು ಯಾವಾಗ ಬಂದ್ರೂ ಅವ್ರದ್ದು ನಮ್ದು ಇರುತ್ತೆ ಅದನ್ನು ನಾವು ಮೆಡಿಕಲ್ ಪರ್ಪಸಸ್ಗೆ ಯೂಸ್ ಮಾಡ್ತೀವಿ ಇದು ಮೂರು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಗ್ರಾಹಕರಿಗೆ ಪೇಷಂಟ್ಸ್ ಏನು ಅಂದ್ರೆ ನಾವು ಈ ಹಾಸ್ಪಿಟಲ್ ಸ್ಟಾರ್ಟ್ ಮಾಡೋದ್ರ ಉದ್ದೇಶ ಏನಂತಂದ್ರೆ ಮನೆ ಬಾಗಿಲಿಗೆ ಬಂದವರಿಗೆ ಚೆನ್ನಾಗಿ ನೋಡ್ಕೊಳ್ಳಿ ಅದೇ ಉದ್ದೇಶ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೇವೆ ನಾವು ನಮ್ಮಲ್ಲಿ ಆದಷ್ಟು ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಎಲ್ಲಾ ಪೇಷಂಟ್ಸ್ಗೂ ನಾವು ಎಫರ್ಟ್ ಆಗ್ತೀವಿ ಅಂದ್ರೆ ಮಕ್ಕಳಾಗದೇ ಇರೋ ನೋವು ಅವ್ರ ಅನ್ಬೌಸೋದ ಕಷ್ಟ ನಮ್ಕಿಂತ ಜಾಸ್ತಿ ಯಾರಿಗೂ ಗೊತ್ತಿರಲ್ಲ ಯಾಕಂದ್ರೆ ಐವತ್ತು ವರ್ಷದಿಂದ ಇದು ನೋಡ್ಕೊಂಡು ಬಂದಿದ್ವಿ ಅದರಿಂದ ಅವ್ರು ಬಂದದ್ದಕ್ಕೆ ಅವ್ರು ನಮ್ಮ ಗೆ ಬಂದ್ರೆ ಅವರಿಗೆ ಯಾವ ಟೆಸ್ಟ್ ಆಗ್ಲಿ ಬ್ಲಡ್ ಟೆಸ್ಟ್ ಆಗಲಿ ಸ್ಕ್ಯಾನ್ ಆಗಲಿ ಯಾಕೆ ಮಾಡ್ತಾ ಇದೀವಿ ಯಾಕೆ ನೀವು ಇಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ರ ಅಂತ ಹೇಳಿ ಅವ್ರಿಗೆ ಕನ್ವಿನ್ಸ್ ಆದ್ರೆ ಮಾಡ್ಕೊಳ್ಳಿ ಅಂತ ನಾವು ಅವ್ರಿಗೆ ಒಂದು ದಾರಿ ತೋರಿಸ್ತೀವಿ ಇದೇ ಮಾಡ್ಬೇಕು ಅದೇ ಅಂತ ನಾವು ಕೋರ್ಸ್ ಮಾಡಲ್ಲ ಯಾರಿಗೂ ಈಗಿನ ವಿಸ್ತೀರ್ಣ ಮಾಡೋ ಚಿಂತನೆ ಇದೆಯಾ ಬೆಂಗಳೂರಲ್ಲಿ ನಾವು ಕೋರ್ಮಂಗ್ಲದಲ್ಲಿ ಒಂದು ಸೆಂಟರ್ ಇದೆ ಇಲ್ಲಿ ಒಂದು ಸೆಂಟರ್ ಇದೆ ನಾವು ಬೆಂಗಳೂರಲ್ಲಿ ಸಾಕಷ್ಟು ಐ ಸೆಂಟರ್ಸ್ ಇದ್ದಾವೆ ಅದರಿಂದ ನಾವು ಚಿಕ್ಕ ಊರುಗಳಿಗೆ ಅಂದ್ರೆ ಬೆಂಗಳೂರಿಗೆ ಬರೋಕ್ ಆಗದೆ ಇದ್ರು ತುಂಬಾ ಕಷ್ಟ ಆಗುತ್ತೆ ಇಲ್ಲಿ ಬಂದು ತುಂಬಾ ದಿನ ಇರಬೇಕಾಗತ್ತೆ ಅಂತವರಿಗೆ ಅನುಕೂಲ ಆಗಲಿ ಅಂತ ಇವಾಗ ಬಳ್ಳಾರಿಯಲ್ಲಿ ಹೋಗಿದ್ದೀವಿ ಅದೇ ತರ ಬೇರೆ ಸಿಟೀಸಲ್ಲಿ ನಾವು ನೋಡ್ತಾ ಇದ್ದೀವಿ ಅವ್ರಿಗೆ ಲೋಕಲ್ ಪೀಪಲ್ಗೆ ಅನುಕೂಲ ಆಗಲಿ ಅಂತ ಅದು ಒಂದು ದೃಷ್ಟಿ ಇಟ್ಕೊಂಡಿದ್ದೀವಿ ನಾನು ಡಾಕ್ಟರ್ ರಾಜಶೇಖರ್ ನಾಯಕ್ ಅಂತ Nanu, dr. Devika ori, hospital na this program is to um, celebrate 50 years of uh, Shila having been established. we were established in 1975 and i think Gunchila has provided yeoman service to uh, women, uh, men and also in the field of uh, surgery. and i am very proud that we have reached uh, uh, 50 years nam, uh, nam tara hospital. ಇದು ಮೋಸ್ಟ್ ಪ್ರಾಬಬ್ಲಿ ವೆರಿ ಫ್ಯೂ ಇನ್ ದ ಕಂಟ್ರಿ ಹೂ ಹ್ಯಾವ್ ರೀಚ್ ಫಿಫ್ಟಿ ಇಯರ್ಸ್ ನಾವು ಕಾರ್ಪೊರೇಟ್ ಸ್ಟ್ರಕ್ಚರ್ ಅಲ್ಲ ನಾವು ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲ ನಮ್ಗೆ ಏಡ್ ಯಾವುದು ಇಲ್ಲ ಸೊ ನಾವು ಸ್ವಂತವಾಗಿ ನಾವು ಇದನ್ನ ಬೆಳೆಸಿ ನಾವು ಮಾಡಿರೋದು ಅಂಡ್ ನಮ್ಮ ತಂದೆ ತಾಯಿ ಇದನ್ನ ಮಾಡಿ ತುಂಬಾನೇ ಕಷ್ಟಪಟ್ಟು ಎಷ್ಟೊಂದು ಚಾಲೆಂಜಸ್ ಇದು ಆ ಟೈಮ್ನಲ್ಲಿ ಆ್ಯಂಡ್ ಈ ಬಂಜತನಕ್ಕೆ ಪ್ರಾಬ್ಲಮ್ಸ್ ಅದನ್ನ ಓವರ್ಕಮ್ ಟು ಓವರ್ಕಮ್ ದ ಪ್ರಾಬ್ಲಮ್ಸ್ ಇಂಪಾರ್ಟೆಂಟ್ ದೇ ಹ್ಯಾವ್ ವರ್ಕ್ ವೆರಿ ಮಚ್ ಬಿಕಾಸ್ ಆ ಟೈಮ್ ನಲ್ಲಿ ಏನೂ ಇರಲಿಲ್ಲ ಒಂದು ಟ್ಯಾಬ್ಲೆಟ್ ಇತ್ತು ಒಂದು ಎಕ್ಸ್ರೇ ಇತ್ತು ಅಷ್ಟೇ ವಾಣಿ ಮಲ್ಯಸ್ ಶುರು ಮಾಡಿದ್ದು ಅವರು ಎಕ್ಸ್ ರೇ ಮಾಡಿ ಪೇಷಂಟ್ಗೆ ಪ್ರೆಗ್ನೆನ್ಸಿ ಆಗ್ತಾ ಇತ್ತು ಎಕ್ಸ್ ರೇ ಅಂತಂದ್ರೆ ಎಚ್ ಎಚ್ ಜಿ ಅಂತ ಟ್ಯೂಬ್ನ ಕ್ಲೀನ್ ಮಾಡಿ ಅವ್ರಿಗೆ ಪ್ರೆಗ್ನೆನ್ಸಿ ಆಗ್ತಾ ಇತ್ತು ಆ ಅದಾದ್ಮೇಲೆ ಇದು ಇನ್ನೂ ಮುಂದುವರಿಸಬೇಕು ನೈನ್ಟೀನ್ ಸೆವೆಂಟಿ ಏಟ್ ನಲ್ಲಿ ಪ್ರಪಂಚದಲ್ಲಿ ಫಸ್ಟ್ ಐವಿಎಫ್ ಮಗು ಶುರು ಹುಟ್ಟಿದ್ಮೇಲೆ ನಮ್ಗೆ ಯಾಕೆ ಈ ಟೆಕ್ನಾಲಜಿ ನಮ್ ನಮ್ ಇಂಡಿಯಾಗ್ ಯಾಕೆ ಬರಬಾರ್ದು ಅಂತ ಅವ್ರು ತುಂಬಾ ಹೋರಾಡಿ ತುಂಬಾ ಓದಿ ತುಂಬಾ ರಿಸರ್ಚ್ ಮಾಡಿ ಫಸ್ಟ್ ಪ್ರೆಗ್ನೆನ್ಸಿ ಸೌತ್ ಇಂಡಿಯಾ ಫಸ್ಟ್ ಪ್ರೆಗ್ನೆನ್ಸಿ ನಮ್ ನಮ್ಮ ಐ ವಿ ಟೆಕ್ನಾಲಜಿ ಯೂಸ್ ಮಾಡಿ ನಮ್ ಹತ್ರ ಫಸ್ಟ್ ಪ್ರೆಗ್ನೆನ್ಸಿ ಹುಟ್ಟಿತು ಸೊ ದಟ್ ವಾಸ್ ಸಮಥಿಂಗ್ ವಿಚ್ ವಾಸ್ ಅ ಮೈಲ್ ಸ್ಟೋನ್ ಆ್ಯಂಡ್ ಅದಾದಮೇಲೆ ಈ ಹಾಸ್ಪಿಟಲ್ ಹಳೇದಿರ್ಬೋದು ಬಟ್ ಟೆಕ್ನಾಲಜಿನೇ ನಾವು ತುಂಬ ಅಡ್ವಾನ್ಸ್ ಆಗಿದ್ದೀವಿ ಆ್ಯಂಡ್ ಈ ಹೊರದೇಶದಲ್ಲಿ ಏನೇನು ಟೆಕ್ನಾಲಜಿ ಇದೆಯೋ ನಾವು ತೊಗೊಂಡು ಬಂದಿದ್ದೀವಿ ಆ್ಯಂಡ್ ನಮ್ಮ ಪೇಶನ್ಸ್ಗೆ ನಾವು ಉಪಯೋಗ ಆ ಟೆಕ್ನಾಲಜಿ ಉಪಯೋಗ ಆಗಲಿ ಅಂತ ನಾವು ಅದನ್ನ ತುಂಬಾ ಖರ್ಚು ಮಾಡಿ ನಮ್ಗೂ ಕಷ್ಟ ಪೇಶೆಂಟ್ಗೂ ಕಷ್ಟ ನಮಗೂ ಕಷ್ಟ ಬಿಕಾಸ್ ನಮಗೆ ಯಾವ ಥರನೂ ಹೇಳಿಲ್ಲ ಅದೇ ಒನಿ ಟೂ ಅವರ್ಸ್ ನಾವು ನಾವೇ ಡಿಸೈಡ್ ಮಾಡಿ ನಾವೇ ಮೆಷಿನ್ಸ್ ಕೊಂಡ್ಕೊಡ್ತೀವಿ ಯೋಚನೆಯೇ ಮಾಡಲ್ಲ ನಾವು ತಗೊಂಡ್ಬಂದು ಬನ್ನಿ ಅಂತ ನಾವು ಬಿಡ್ತೀವಿ ಸೊ ಆ ತರ ದಟ್ ಇಸ್ ಅವರ್ವಿಸ್ ಪ್ರಯಾರಿಟೀಸ್ ಒಂದೇನಂತಂದ್ರೆ ಒಬ್ರು ಹತ್ತು ಪ್ರೆಗ್ನೆನ್ಸಿ ಲಾಸಸ್ ಹಾಕೊಂಡ್ ಬಂದಿದ್ರು ಅಂದ್ರೆ ಮಿಸ್ ಅಂಡ್ ಎಲ್ಲಾ ಕಡೆ ಅವರು ಹೋಗಿ ಎಲ್ಲ ಟ್ರೀಟ್ಮೆಂಟ್ ಆಗಿ ನಿಮ್ ಹತ್ರ ಬರ್ತಾ ಇದೀನಿ ನೀವ್ ಲಾಸ್ಟ್ ಹೋಪ್ ಇಲ್ಲಿ ಇಲ್ಲಿಂದ ನಮ್ಗೆ ಮಗು ಸಿಗದೇ ನಾನು ಮತ್ತೆ ಟ್ರೈ ಮಾಡೆ ಮಾಡಲ್ಲ ಅಂತ ಬಂದು ಅವರು ನಾವು ಹೆಚ್ಚೆಲೆ ಅಂತ ನಾವು ಶುರು ಮಾಡಿದ್ವಿ ನಮ್ಗೆ ಜೆಂಟಿಕ್ ಸ್ಲಾಬ್ ಇದೆ ಅಹ್ ಹೆಚ್ಚರಿ ಅಂತ ಶುರು ಮಾಡಿ ಆ ಟ್ರೀಟ್ಮೆಂಟ್ ಪ್ರಕಾರ ಹಸ್ಬೆಂಡು ಬ್ಲಡ್ ನಾವು ಹೆಂಗಸರಿಗೆ ವೈಫ್ಗೆ ಕೊಡ್ತೀವಿ ಆ ಅದ್ನೆಲ್ಲ ಮಾಡಿ ಅದು ಹೊಸ ಟ್ರೀಟ್ಮೆಂಟ್ ಅದು ಅದ್ನೆಲ್ಲ ಮಾಡಿ ಒಂದು ಮಗು ಸಿಕ್ಬಿಡ್ತು ಅವ್ರಿಗೆ ತುಂಬಾ ಕಷ್ಟ ಅದು ಪ್ರೆಗ್ನೆನ್ಸಿನೂ ತುಂಬಾ ಕಷ್ಟ ಅದ್ರಲ್ಲಿ ಬ್ಲೀಡಿಂಗ್ ಆಗುತ್ತೆ ಅಲ್ಲಿ ಪ್ರೆಗ್ನೆನ್ಸಿನಲ್ಲಿ ಬ್ಲೀಡಿಂಗ್ ಆಗತ್ತೆ ಆ ಮಧ್ಯದಲ್ಲಿ ಅಬೋಷನ್ ಆಗೋ ತರ ಆಗ್ಬಿಡತ್ತೆ ಅದೆಲ್ಲ ಮಾಡಿ ದೇವರಿಂದ ಅವ್ರಿಗೆ ಮಗು ಸಿಕ್ತು ಇನ್ನೊಂದು ಪೇಶೆಂಟು ಹದಿನೈದು ವರ್ಷ ಮೂವತ್ತೆಂಟು ವರ್ಷ ಹುಡುಗಿಗೆ ಹದಿನ ಹದಿನೈದು ವರ್ಷ ಆಗಿತ್ತು ಮದುವೆ ಆಗಿ ಏಳು ಸತಿ ಅಬಾಷನ್ನು ಎರಡು ಸತಿ ಐ ವಿ ಎಫ್ ಹೊರಗಡೆ ನಮ್ಮ ಹತ್ರ ಬಂದು ಆರು ಸತಿ ಐ ವಿ ಎಫ್ ಮಾಡಿಸ್ಕೊಡ್ತೀನಿ ಯಾಕಮ್ಮ ನೀನು ಐ ವಿ ಎಫ್ ಅಷ್ಟು ಸತಿ ಮಾಡಿಸ್ಕೊಡ್ತಾ ಇದ್ದೀಯಾ ಸಾಕು ಬಂದ ಎರಡು ಸತಿ ಮಾಡಿದ್ರೆ ಸಾಕು ಅಂತಂದ್ರೆ ಇಲ್ಲ ನನಗೆ ಬೇಕಾದಷ್ಟು ಮೊಟ್ಟೆ ಬೇಕು ನನಗೆ ಮೂವತ್ತೆಂಟು ವರ್ಷ ಆಗಿದೆ ಆ ಭ್ರೂಣದಲ್ಲಿ ನಾನು ಬುದ್ಧಿಮಾಂದ್ಯತೆ ಇದೆಯಾ ಇಲ್ವಾ ನನಗೆ ಒಳ್ಳೆ ಮಗು ಸಿಗ್ಬೇಕು ನನಗೆ ಹೆಲ್ತಿ ಮಗು ಸಿಗಬೇಕು ಅಂತ ಅವ್ರು ಹೇಳಿ ಅಷ್ಟೊಂದು ಆ ಆ ಸತಿ ಮಾಡಿದ್ರು ಅವ್ರಿಗೆ ಓನ್ಲಿ ಒಂದು ಹದ್ನೆಂಟು ಎಂಬ್ರಿಒ ಸಿಕ್ತು ಅದೇ ಅಂದ್ರೆ ಮೂರ್ ಎಂಬ್ರಿಯೋ ಪ್ರತಿ ಸೈಕಲ್ ನಲ್ಲಿ ಸೊ ಹಂಗಾಗಿ ನಾವು ಪಿ ಜಿ ಟಿ ಅಂತಂದ್ರೆ ಆ ಬೃಣದಲ್ಲಿ ಅದ್ರದ್ದು ವಂಶವಾಹಿ ನೋಡಿ ಆ ಬ್ರಣ ಹೆಗಿದ್ಯಾ ಅಂತ ನಾವು ನೋಡ್ಕೊಂಡು ಅದನ್ನೇ ನಾವು ವಾಪಸ್ ಹಾಕ್ತಿವಿ ಹಂಗ್ ಮಾಡಿ ಫಸ್ಟ್ ಟೈಮ್ ನಾವ್ ಹಾಕಾಗ ಪ್ರೆಗ್ನೆನ್ಸಿ ಆಗಿಲ್ಲ ಸೊ ಸೆಕೆಂಡ್ ಟೈಮ್ ಅವರು ಮತ್ತೆ ಅವ್ರ ಹಸ್ಬೆಂಡ್ ನಾವು ಗರ್ಭಕೋಸ್ಥದಲ್ಲಿ ಪ್ರಾಬ್ಲಮ್ಸ್ ಇತ್ತು ಅದನ್ನೆಲ್ಲ ಸರಿ ಮಾಡಿಸಿ ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ವಿ ಸೆಕೆಂಡ್ ಟೈಮ್ ನಾವು ಹಾಕಿದಾಗ ಅದು ಎರಡು ನಾವು ನಂಗೆ ಎರ್ಡು ಬೇಕು ಹಸ್ಬೆಂಡು ವೈಫ್ ಜಗಳ ಆಡಿ ನಂಗೆ ಎರ್ಡ್ ಬೇಕೇ ಬೇಕು ಅಂತ ಹಾಕಿ ನಾವು ಹಾಕಿದ್ವಿ ಟ್ವಿನ್ಸ್ ಆಯ್ತು ಟ್ವಿನ್ಸ್ ಆದ್ಮೇಲೆ ಇಪ್ಪತ್ತನೇ ವಾರಕ್ಕೆ ಒಂದು ಮಗು ತೀರಾ ಚಿಕ್ಕದು ಇನ್ನೊಂದು ಮಗು ತುಂಬಾ ದೊಡ್ಡದಾಗಿ ನಾನೇನ್ ಹೇಳಿದೆ ಆ ಪೇಷಂಟ್ಗೆ ಆ ಚಿಕ್ಕ ಮಗು ಬಿಟ್ಬಿಡಿ ಹೊಟ್ಟೋಗ್ಲಿ ಪರವಾಗಿಲ್ಲ ದೊಡ್ಡ ಮಗು ನಾನು ಅಟ್ ಲೀಸ್ಟ್ ಆ ದೊಡ್ಡ ಮಗು ಚೆನ್ನಾಗಿ ಬೆಳೀನಿ ದೊಡ್ಡ ಮಗು ಒಂದು ಚಾನ್ಸ್ ಇರುತ್ತೆ ಅಂತ ಇಲ್ಲ ನೀವು ಇಷ್ಟ ತನಕ ನೀವ್ ಕರ್ಕೊಂಡ್ ಬಂದಿದ್ರೆ ನಂಗೆ ಆ ಎರಡು ಮಕ್ಳುನು ಬೇಕು ನೀವ್ ವಿಚಾರ ತರ ತಗೊಂಡು ನೀವ್ ಮಾಡ್ಲೇಬೇಕು ಅಂತ ಅಂದಾಗ ನಾವು ಅವ್ರಂತೂ ತುಂಬಾ ಕೋಆಪರೇಟ್ ಮಾಡಿ ಪ್ರತಿ ಸತಿ ಡ್ರಿಪ್ಸ್ ಗಿಪ್ಸ್ ಎಲ್ಲ ಹಾಕಿ ಮೂವತ್ತೆರಡು ವಾರಕ್ಕೆ ಗರ್ಭಕೋಶದಿಂದ ನೀರ್ ಹೊಟ್ಟೋಯ್ತು ನಾವು ಸೆಕ್ಷನ್ ಮಾಡಿ ನಾವು ಡೆಲಿವರಿ ಮಾಡಿ ಎರಡು ಮಕ್ಳು ಒಂದು ಗಂಡು ಒಂದು ಹೆಣ್ಣು ಫಸ್ಟ್ ಕ್ಲಾಸ್ ಮಕ್ಳು ಹುಟ್ಟಿವೆ ಫಸ್ಟ್ ಕ್ಲಾಸ್ ಅದು ನಮ್ಗೆ ಲಕ್ಕು ನಾವೇ ಎಲ್ಲ ಮಾಡಿದ್ವಿ ಅಂತಲ್ಲ ದೇವ್ರ ದಯ ಇರ್ಬೇಕು ನಮ್ಗೆ ಯಾರು ಓಕೆ ಐ ಎಮ್ ಡಾಕ್ಟರ್ ದೇವಿಕಾ ಗುಣಶೀಲ ಐ ಎಮ್ ದ ಮ್ಯಾನೇಜಿಂಗ್ ಡೈರೆಕ್ಟರ್ ಆಫ್ ಗುಣಶೀಲ ಸರ್ಜಿಕಲ್ ಮೆಥಾಟಿ ಹಾಸ್ಪಿಟಲ್ ಅಂಡ್ ಗುಂಚನಾ ಫರ್ಟಿಟಿ ಸೆಂಟರ್ಸ್